ಇವಾಗ ಗುರಿ 80 ಅಂತ ಎಲ್ಲ ಪಾಠಗಳಲ್ಲಿ ಮೇನ್ ಮೇನ್ ಏನೆಲ್ಲ ನೀವು ಓದ್ಕೊಂಡು ಹೋಗಬೇಕಲ್ಲ, ಸೊ ಅದನ್ನೆಲ್ಲವನ್ನು ಹಾಕಬೇಕು ಅಂತ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ಎಷ್ಟು ಪಾಠಗಳಿದಾವೆ ಅನ್ನೋದನ್ನು ಕಡೆವರೆಗೂ ನೋಡಿ. ನಿಮಗೆ ಇಷ್ಟ ಅಂತಂದರೆ ಈ ಕಮೆಂಟಲ್ಲಿ ಕೊಡಿ, ಸರ್ ಇದನ್ನು ಕಂಟಿನ್ಯೂ ಮಾಡಿ ಅಂತ, ನಾನು ಕಂಟಿನ್ಯೂ ಮಾಡ್ತೀನಿ. ಭಾಳ ಏನಿಲ್ಲ, ಕಡಿಮೆ ಪೇಜ್ಗಳಿದ್ದಾವೆ. ಎಲ್ಲ ಪಾಠದ ಒಂದು ಸರಿ ನೋಡಿದರೆ ಔಟ್ ಆಫ್ ಔಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥ ಪಾಠದಲ್ಲಿ ನೀವೇನು ನೆನಪಿಟ್ಕೋಬೇಕಪ್ಪ ಅಂತಂದ್ರೆ, ಕಾನ್ಸ್ಟಾಂಟಿನೋಪಲ್ ಪತನ ವರ್ಷ 1453, ಅಟೋಮನ್ ಟರ್ಕರು ಇದನ್ನು ವಶಪಡಿಸಿಕೊಳ್ತಾರೆ. ಕಾನ್ಸ್ಟಾಂಟಿನೋಪಲನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾರೆ. ಇನ್ನು ಯುರೋಪಿನ ವ್ಯಾಪಾರದ ಮೇಲೆ ಇಟಲಿಯ ವರ್ತಕರು ಏಕಸ್ವಾಮ್ಯತೆಯನ್ನು ಹೊಂದಿದ್ರು. ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿ ಜಾರಿ ಮಾಡಿದ್ದ. ಭಾರತಕ್ಕೆ ಮೊದಲು ಮತ್ತು ಕೊನೆಗೆ ಬಂದ ವರ್ತಕರೇ ಪೋರ್ಚುಗೀಸರು, ಅಂದರೆ ಫ್ರೆಂಚರು. ವಾಸ್ಕೋಡಗಾಮ 1498ರಲ್ಲಿ ಕೇರಳದ ಕಪ್ಪಾಡಕ್ಕೆ ಬಂದಿದ್ದ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ವರ್ಷ 1600 ಡಿಸೆಂಬರ್ 31. 1639ರಲ್ಲಿ ಮದ್ರಾಸ್ನಲ್ಲಿ ಸೈಂಟ್ ಜಾರ್ಜ್ ಕೋಟೆ ಕಟ್ಟಿದ್ರು. 1690ರಲ್ಲಿ ಕಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕೋಟೆ ಕಟ್ಟಿದ್ರು. ಮೊದಲ ಕರ್ನಾಟಿಕ್ ಯುದ್ಧ ಕೊನೆಗೊಂಡ ಒಪ್ಪಂದ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಎರಡನೇ ಕರ್ನಾಟಿಕ್ ಯುದ್ಧ ಒಪ್ಪಂದ ಪಾಂಡಿಚೇರಿ. ಮೂರನೇ ಕರ್ನಾಟಿಕ್ ಯುದ್ಧದ ಒಪ್ಪಂದ ಪಾರಿಸ್. ಫಾರೂಕ್ ಸಿಯಾರ್ ಬಂಗಾಳದಲ್ಲಿ ಮುಕ್ತ ವ್ಯಾಪಾರಕ್ಕೆ ಪರವಾನಗಿಯನ್ನ ಕೊಟ್ಟಿದ್ದ. ಎರಡು ಅಂಕದ ಪ್ರಶ್ನೆಗಳು. ಇಲ್ಲಿ ಹೊಸ ಮಾರ್ಗ ಕಂಡುಹಿಡಿಯಲಿಕ್ಕೆ ಕಾರಣವಾದ ಅಂಶಗಳು ವೈಜ್ಞಾನಿಕ ಉಪಕರಣ, ದಿಕ್ಸೂಚಿ, ಆಸ್ಟ್ರೋಲೋಬ್, ಸಿಡಿಮದ್ದು, ನಾವಿಕರ ತರಬೇತಿ. ಇನ್ನು ಭಾರತಕ್ಕೆ ಬಂದ ಯುರೋಪಿಯನ್ನರನ್ನ ಕ್ರಮವಾಗಿ ಬರೀರಿ ಅಂತ ಪ್ರಶ್ನೆ ಬರ್ತದ. ಪೋರ್ಚುಗೀಸರು, ಡಚರು, ಇಂಗ್ಲಿಷರು, ಫ್ರೆಂಚರು. ಇನ್ನು ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣ 1453ರ ಕಾನ್ಸ್ಟಾಂಟಿನೋಪಲ್ ಪತನ, ಮುಂದೆ ನಾವಿಕ ಶಾಲೆ ಅಂತ ಒಂದು ಬರ್ತದೆ. ನೆಕ್ಸ್ಟ್ ಈ ಕಡೆ ಇರೋದು ಪೂರ್ವದೊಂದಿಗಿನ ವ್ಯಾಪಾರ, ವೈಜ್ಞಾನಿಕ ಉಪಕರಣಗಳ ಆವಿಷ್ಕರಣೆ. ಇನ್ನು 3 ಮಾರ್ಕ್ಸಿಗೆ ಯಾವ ಬರ್ತದೆ ನೋಡ್ರಿ. ಈ ಪಾಠದಲ್ಲಿ ಬರೋದೇನೆ ಬಕ್ಸಾರ್ ಕದನಕ್ಕೆ ಕಾರಣ ಮತ್ತು ಪರಿಹಾರಗಳು. ನೆನಪಿಟ್ಕೊಡ್ರಿ. ಕಾರಣಗಳು ದಸ್ತಕಗಳ ಉಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಇನ್ನು ಬಕ್ಸಾರ್ ಕದನದ ಮೈತ್ರಿಕೂಟ ಕೇಳಿದಾಗ ಮೊಘಲ್ ದೊರೆ ಎರಡನೇ ಶಾ ಆಲಂ, ಔದ್ನ ನವಾಬ ಶುಜುದ್ದೌಲ್, ಬಂಗಾಳದ ನವಾಬ ಮೀರ್ ಖಾಸಿಂ. ಇಷ್ಟು ಒಂದನೇ ಪಾಠದಲ್ಲಿ ಇಂಪಾರ್ಟೆಂಟ್ ಇತ್ತು. ಎರಡನೇ ಪಾಠ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿ ಮಾಡಿದವ ಲಾರ್ಡ್ ವೆಲ್ಲೆಸ್ಲಿ 1798. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿ ಮಾಡಿದವರು ಡಾಲ್ಹೌಸಿ 1848. ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಸಾಲ್ಭಾಯ್ ಒಪ್ಪಂದ. ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಬರ್ತದ. ಬ್ರಿಟಿಷ್ ಸೈನಿಕ ತುಕಡಿಗೆ ಆಶ್ರಯ, ಸೇನೆಯ ವೆಚ್ಚ ಮತ್ತು ವೇತನದ ಹೊಣೆ, ಬ್ರಿಟಿಷ್ ರೆಸಿಡೆನ್ಸಿ ನೇಮಕ, ಅನುಮತಿ ಇಲ್ಲದೆ ಯುದ್ಧ ಸಂಧಾನವಿಲ್ಲ, ಯುರೋಪಿಯನ್ನರಿಗೆ ವ್ಯಾಪಾರದ ನಿರ್ಬಂಧ, ಯುದ್ಧದಲ್ಲಿ ಸೇನೆಯ ನೆರವು ಅನ್ನೋದು ಬರ್ತದ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಗಾದ ಸಂಸ್ಥಾನಗಳು ಸತಾರಾ, ಜೈಪುರ್, ಸಬಲ್ಪುರ್, ಉದಯ್ಪುರ್, ಝಾನ್ಸಿ ಮತ್ತು ನಾಗ್ಪುರ್. ಇಷ್ಟಾದರೆ ಎರಡು ಪಾಠ.
ಮುಗೀತು. ಇನ್ನು ಮೂರನೇ ಪಾಠ ನೋಡಿ, ಯಾವುದು? ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಖಾಯಂ ಜಮೀನ್ದಾರಿ ಪದ್ಧತಿ ಜಾರಿ ಮಾಡಿದವರು ಲಾರ್ಡ್ ಕಾರ್ನ್ವಾಲಿಸ್ 1793. ರೈತ್ವಾರ್ ಪದ್ಧತಿ ಜಾರಿ ಮಾಡಿದವರು ಅಲೆಕ್ಸಾಂಡರ್ ರೀಡ್ 1792. 1909 ಮಿಂಟೋ ಮಾರ್ಲೆ ಸುಧಾರಣೆ, ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಹೇಳ್ತದ. ಇಂಗ್ಲಿಷ್ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದವರು ಲಾರ್ಡ್ ವಿಲಿಯಂ ಬೆಂಟಿಕ್. ಈ ಪಾಠದಲ್ಲಿ 3 ಅಂಕದ ಪ್ರಶ್ನೆ ಬರ್ಬೋದು. ಮೊದಲನೇದು ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು ಕೇಳ್ತಾರೆ. ರೈತರ ಶೋಷಣೆ, ಜಮೀನ್ದಾರ್ ವರ್ಗದ ಬೆಳವಣಿಗೆ, ಭೂಮಿ ಮಾರಾಟದ ವಸ್ತು, ಲೇವಾದೇವಿಗಾರರ ಪ್ರಾಬಲ್ಯ, ಜಮೀನಿನ ಪರಭಾರೆ. ಇನ್ನು ಆಧುನಿಕ ಶಿಕ್ಷಣದ ಪರಿಣಾಮಗಳು ಕೇಳ್ತಾರೆ. ಸಾಕ್ಷರತೆ ಹೆಚ್ಚಳ, ಸ್ವಾತಂತ್ರ್ಯದ ಜಾಗೃತಿ, ರಾಷ್ಟ್ರಪ್ರೇಮ, ಮೂಢನಂಬಿಕೆಗಳು ಹೋಗ್ತವೆ, ಪುನರುಜ್ಜೀವನ ಉದಯ, ಉನ್ನತ ಶಿಕ್ಷಣ ದೊರೀತದ, ಬ್ರಿಟಿಷ್ ಸರ್ಕಾರದಲ್ಲಿ ಸೇವೆಯನ್ನು ಪಡೀತಾರೆ. ಮೇನ್ ಇಂಪಾರ್ಟೆಂಟ್ 1773 ರೆಗ್ಯುಲೇಟಿಂಗ್ ಕಾಯ್ದೆಯ ಲಕ್ಷಣಗಳು. ಇಲ್ಲಿ ಬಂಗಾಳ, ಮುಂಬೈ, ಮುದ್ರಾಸ್ ಪ್ರಾಂತ್ಯಗಳ ಸ್ವಾತಂತ್ರ್ಯ ಮತ್ತು ಪ್ರತ್ಯೇಕತೆ. ಬಂಗಾಳದ ಗವರ್ನರ್ 3 ಪ್ರೆಸಿಡೆನ್ಸಿಗೆ ಗವರ್ನರ್ ಜನರಲ್ ಆದ, 3 ಪ್ರೆಸಿಡೆನ್ಸಿಯ ನಿರ್ದೇಶನ, ನಿಯಂತ್ರಣ ಅಧಿಕಾರ ಗವರ್ನರ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದ. ಇನ್ನು 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳನ್ನು ಭಾರತ ಪರಿಷತ್ ಕಾಯ್ದೆ ಅಂತ ಕರೀತಾರೆ. ಇದರಲ್ಲಿ ಕೇಂದ್ರ ಶಾಸನ ಸಭೆಯ ಸದಸ್ಯರ ಸಂಖ್ಯೆ 16ರಿಂದ 60ಕ್ಕೆ ಏರಿಸ್ತಾರೆ. ಪ್ರಾಂತಗಳಲ್ಲೂ ಶಾಸನ ಸಭೆಯ ಸದಸ್ಯರ ಸಂಖ್ಯೆ ಏರಿಸ್ತಾರೆ. ಚುನಾವಣೆ ಮೂಲಕ ಶಾಸನ ಸಭೆಗೆ ಆಯ್ಕೆ ನಡೀತದ. ಪ್ರತ್ಯೇಕ ಚುನಾವಣಾ ಮತಗಟ್ಟೆಗಳನ್ನು ಸ್ಥಾಪಿಸ್ತಾರೆ. ಇನ್ನು 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಮೋಸ್ಟ್ ಇಂಪಾರ್ಟೆಂಟ್. ದ್ವಿಪ್ರಭುತ್ವ ಸ್ಥಾಪನೆ, ಅಖಿಲ ಭಾರತ ಒಕ್ಕೂಟ ರಚನೆಗೆ ಅವಕಾಶ, ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ದ್ವಿ ಸರ್ಕಾರ ಪದ್ಧತಿ ಜಾರಿ, ಫೆಡರಲ್ ಕೋರ್ಟ್ ಸ್ಥಾಪನೆ. ಇನ್ನು ಬ್ರಿಟಿಷ್ ಸರ್ಕಾರದಿಂದ ಆದ ಮೊದಲ ಬದಲಾವಣೆಗಳು ಅಂತ ಹೇಳ್ತಾರೆ. ಸಂವಿಧಾನ ಬೆಳವಣಿಗೆ, ಸುಪ್ರೀಂ ಕೋರ್ಟ್ ಸ್ಥಾಪನೆ, ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ಒಕ್ಕೂಟ ವ್ಯವಸ್ಥೆ ಜಾರಿ, ಸ್ವಾತಂತ್ರ್ಯ ಸಂಗ್ರಾಮ, ಬ್ರಿಟಿಷ್ ಸರ್ಕಾರದಲ್ಲಿ ಭಾರತೀಯರಿಗೆ ಪ್ರಾತಿನಿಧ್ಯ, ಇಂಗ್ಲಿಷ್ ಶಿಕ್ಷಣ ಜಾರಿ, ಅನಿಷ್ಟ ಪದ್ಧತಿಯ ಕಡಿವಾಣ. ಇನ್ನು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳಲ್ಲಿ ನೋಡೋಣ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಒಪ್ಪಂದ 1767ರಿಂದ 69ರವರೆಗೆ ಯುದ್ಧ ನಡೀತದ, ಮದ್ರಾಸ್ ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ 1783ರಿಂದ 84 ಮಂಗಳೂರು ಒಪ್ಪಂದ. 3 ಮತ್ತು 4ನೇ ಆಂಗ್ಲೋ ಮೈಸೂರು ಯುದ್ಧ ಎರಡೂ ಕೂಡ ಶ್ರೀರಂಗ ಪಟ್ಟಣ ಒಪ್ಪಂದದಿಂದ ಮುಗಿತವ. ಮೂರನೇದು 1792, ನಾಲ್ಕನೇದು 1799. ದೋಂಡಿಯಾವಾಗ್ ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿದೆ. ಕಿತ್ತೂರು ಬಂಡಾಯ 1824 ಬೆಳಗಾವಿ ಜಿಲ್ಲೆ. ಕೊಡಗಿನ ಬಂಡಾಯದ ನಾಯಕ ಪುಟ್ಟಬಸಪ್ಪ. ಹಲಗಲಿ ಬೇಡರ ದಂಗೆ ಅದು ಶಸ್ತ್ರಾಸ್ತ್ರಕ್ಕೆ ಸಂಬಂಧಿಸಿದ ದಂಗೆ. ಇನ್ನು ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಪರಿಣಾಮಗಳು ಸ್ವಲ್ಪ ಕೇಳ್ತಾರೆ. ಟಿಪ್ಪು ತನ್ನ ರಾಜ್ಯ ಬಿಟ್ಟು ಕೊಡ್ತಾನ. ಯುದ್ಧ ನಷ್ಟ ಪರಿಹಾರವಾಗಿ 3 ಕೋಟಿ ರೂಪಾಯಿ ಕೊಡಬೇಕು. ಗ್ಯಾರಂಟಿಯಾಗಿ 2 ಮಕ್ಕಳನ್ನ ಒತ್ತೆ ಇಡಬೇಕು. ಯುದ್ಧದಲ್ಲಿ ಸರಿಯಾದ ಸೈನಿಕರನ್ನ ಬಿಡಬೇಕು. ಕಿತ್ತೂರು ಬಂಡಾಯ ಬರ್ತದ 1824. ನೋಡಿ, ಇದು ಬೆಳಗಾವಿ ಜಿಲ್ಲೆಯ ಕಿತ್ತೂರು. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಬಲಗೈ ಬಂಟ ರಾಯಣ್ಣನ ಹೋರಾಟ, ದತ್ತು ಮಕ್ಕಳ ವಿರುದ್ಧ ಹಕ್ಕಿನ ವಿರುದ್ಧದ ದಂಗೆ, ಸಾಮ್ರಾಜ್ಯದ ಉಳಿವಿಗಾಗಿ ಚೆನ್ನಮ್ಮ ಮತ್ತು ರಾಯಣ್ಣರ ಬಂಡಾಯ. ಮೊದಲ ಯುದ್ಧದಲ್ಲಿ ಗೆದ್ದದ್ದು, ಎರಡನೇ ಯುದ್ಧದಲ್ಲಿ ರಾಜದ್ರೋಹಿಗಳಿಂದ ಯುದ್ಧದಲ್ಲಿ ಸೋತು ವೀರಮರಣವನ್ನ ಹೊಂದಿದ್ರು.
ಇನ್ನು ಕಿತ್ತೂರು ಇತಿಹಾಸ ಪುಟದಲ್ಲಿ ಹೆಸರಾಯಿತು. ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ಎಸ್ ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ತಾಳ. ಹಲಗಲಿಯ ದಂಗೆ ಸ್ವಲ್ಪ ನೆನಪಿಟ್ಕೊಡ್ರಿ, ಇದು 1857ರಲ್ಲಿ ನಡೀತದ. ಇದು ಹಲಗಲಿ ಬಾಗಲಕೋಟೆಯ ಮುಧೋಳದಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿ. ಬೇಡರ ಮೂಲ ಕಸುಬು ಬೇಟೆಗಾರಿಕೆ. ಶಸ್ತ್ರಾಸ್ತ್ರಗಳ ನಿಶಸ್ತ್ರೀಕರಣದ ವಿರುದ್ಧ ದಂಗೆ ಮಾಡ್ತಾರೆ. ಬೇಡರ ಶಸ್ತ್ರಾಸ್ತ್ರಗಳಾದ ಈಟೆ, ಭರ್ಚೆ, ಚೂರಿ ಮೊದಲಾದವುಗಳನ್ನು ತ್ಯಜಿಸೋದು ಧರ್ಮದ ಬಾಹಿರಂಗವಾಗಿತ್ತು. ಹಲಗಲಿ ಬೇಡರ ನಾಯಕ ರಾಮ, ಬಾಲ, ಜಡಗ, ಹನುಮ ಬ್ರಿಟಿಷರ ವಿರುದ್ಧ ಹೋರಾಡಿ ವೀರವರನ್ನ ಹೊಂದುತ್ತಾರೆ. ಇನ್ನು ದೋಂಡ್ಯಾ ವಾಗ್ ಬಗ್ಗೆ ಒಂದು ಪ್ರಶ್ನೆ ಬರ್ಬೋದು. ಎಸ್ ಈತ ಶಸ್ತ್ರಾಸ್ತ್ರ ಬಂಡಾಯ, ದಾವಣಗೆರೆಯ ಚನ್ನಗಿರಿ ಹತ್ತಿರದ ಊರು. ವಾಗ್ ಎಂದರೆ ಮರಾಠಿಯಲ್ಲಿ ಹುಲಿ. ದೋಂಡಿಯಾನ ಪರಾಕ್ರಮ ಕಾರ್ಯ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿತ್ತು. ಟಿಪ್ಪುವಿನ ಸೈನ್ಯದಲ್ಲಿ ಸೇವೆ, ನಂತರ ಸೆರೆಯಾಗ್ತಾನೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಬಿಡುಗಡೆಯಾಗಿ ತನ್ನದೇ ಸೈನ್ಯ ಕಟ್ತಾನೆ. ಲಾರ್ಡ್ ವೆಲ್ಲೆಸ್ಲಿ ಈತನನ್ನ ಅಂತ್ಯ ಹಾಡಿಸ್ತಾನೆ. ಎಸ್ ಜೂಪಲ್ ಪೆರವಿ ಎಂಬ ಕಾರ್ಯಾಚರಣೆ ನಡೆಸಿ ಕೋನ್ಗಲ್ನಲ್ಲಿ ಹತ್ಯೆಯನ್ನ ಮಾಡ್ತಾರೆ. ಇಂಪಾರ್ಟೆಂಟ್ ಅನ್ಸಿತ್ತು ಅಂತಂದಿನಿ. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಪಾಠ ನೋಡಿ. 19ನೇ ಶತಮಾನದನ್ನ ಸಾಮಾಜಿಕ ಸುಧಾರಣಾ ಕಾಲ, ಭಾರತೀಯ ನವೋದಯದ ಕಾಲ ಅಂತ ಕರೀತಾರೆ. ಬ್ರಹ್ಮ ಸಮಾಜಕ್ಕಿರುವ ಹೆಸರು ಆತ್ಮೀಯ ಸಭಾ. ಇದನ್ನು ಕಟ್ಟಿದವರು ರಾಜಾರಾಮ್ ಮೋಹನ್ ರಾಯ್ 1828. ಆಧುನಿಕ ಭಾರತದ ಹರಿಕಾರ ರಾಜಾರಾಮ್ ಮೋಹನ್ ರಾಯ್. ಸತಿ ಪದ್ಧತಿಯನ್ನು ವಿರೋಧ 1829, ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕ್. ಯುವ ಬಂಗಾಳಿನ ಚಳವಳಿ ಹೆನ್ರಿ ವಿವಿಯನ್ ಡಿರೇಜಿಯೋ ನೆನಪಿಟ್ಕೊಡ್ರಿ. ಅಕಾಡೆಮಿಕ್ ಅಸೋಸಿಯೇಷನ್ ಚರ್ಚಾ ವೇದಿಕೆ ರಚಿಸಿದವರು ಹೆನ್ರಿ ವಿವಿಯನ್ ಡೆರೋಜಿಯೋ. ಆರ್ಯ ಸಮಾಜ, ವೇದಗಳಿಗೆ ಹಿಂತಿರುಗಿ, ಸತ್ಯಾರ್ಥ ಪ್ರಕಾಶ, ಮೂಲಶಂಕರ, ಗುಜರಾತಿನ ಕಾತೇವಾಡ, ಶುದ್ಧಿ ಚಳುವಳಿ, ಗೋರಕ್ಷಣಾ ಸಂಘ ಸ್ಥಾಪಕ ದಯಾನಂದ ಸರಸ್ವತಿ. ಪ್ರಾರ್ಥನಾ ಸಮಾಜ ಆತ್ಮಾರಾಮ್ ಪಾಂಡುರಂಗ. ಆಮೇಲೆ ಸತ್ಯಶೋಧಕ ಸಮಾಜ ಗುಲಾಮಗಿರಿ, ಹೆಣ್ಣು ಮಕ್ಕಳಿಗೆ ವಸತಿ, ಪ್ರಥಮ ಶಿಕ್ಷಣ ಸಾವಿತ್ರಿಬಾಯಿ ಫುಲೆ, ಪತಿ ಜ್ಯೋತಿಬಾ ಫುಲೆ. ಅಲಿಗರ್ ಚಳುವಳಿ 1875, Anglo Oriental College Sir Syed Ahmad Khan. Ramakrishna Mission ಮಠ 1897, ಕಲ್ಕತ್ತಾದ ಬೇಲೂರು ಮಠ ಸ್ವಾಮಿ ವಿವೇಕಾನಂದರು. ಥಿಯೋಸಾಫಿಕಲ್ ಸೊಸೈಟಿ ಮೇಡಮ್ ಬ್ಲವಟ್ಸ್ಕಾಸ್ಕೆ ಅಲ್ಕಾಟಾ, ಮದ್ರಾಸ್ನ ಎಡಾರ್ 1886. ಅನಿಬೆಸೆಂಟನ ಶ್ವೇತ ಸರಸ್ವತಿ ಅಂತಾರೆ. ಹೋಮ್ ರೂಲ್ ಲೀಗ್ ಚಳವಳಿ ಆರಂಭ. ಶ್ರೀ ನಾರಾಯಣ ಗುರು 1903, ಧರ್ಮ ಪರಿಪಾಲನಾ ಯೋಗಂ 1920ರಲ್ಲಿ ವೈಕಂ ಸತ್ಯಾಗ್ರಹ. ಪೇರಿಯಾರ ಬ್ರಾಹ್ಮಣೇತರ ಚಳವಳಿ, ಆತ್ಮಗೌರವ ಚಳವಳಿ, Justice Party E V Ramaswamy Nair ಅಂತಕ್ಕದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಯಾವುದೇ ಒಂದು ಸಮಾಜದ ಕೊಡುಗೆಗಳನ್ನು ಕೇಳಿದ್ರೆ ಇಷ್ಟೇ ಬರೀರಿ. ಸ್ತ್ರೀ ಶೋಷಣೆ ವಿರೋಧ, ಜಾತೀಯತೆ ಖಂಡನೆ, ವಿಧವಾ ಪುನರ್ವಿವಾಹ ಪ್ರೋತ್ಸಾಹ, ವಿಗ್ರಹ ಆರಾಧನಾ ಖಂಡನೆ, ಅರ್ಥಹೀನ ಆಚರಣೆಗಳ ಖಂಡನೆ, ಸಮಾನತೆ ಆದ್ಯತೆ. ಬ್ರಹ್ಮ, ಆರ್ಯ, ಪ್ರಾರ್ಥನಾ, ಸತ್ಯಶೋಧಕ ಸಮಾಜ ಕೇಳಿದಾಗ ಇವೇ ಬರೀರಿ. ಓಕೆನಾ?
ಇನ್ನು ಅಲಿಗರ್ ಚಳವಳಿ, ಸರ್ ಸೈಯದ್ ಅಹಮದ್ ಖಾನರ ಕೊಡುಗೆಗಳನ್ನೇ ಕೇಳ್ತಾರೆ. ಆವಾಗ ಪರದಾ ಪದ್ಧತಿ ವಿರೋಧ, ಸ್ತ್ರೀ ಶಿಕ್ಷಣ, ಬಹುಪತ್ನಿತ್ವಕ್ಕೆ ವಿರೋಧ, ಪಾಶ್ಚಿಮಾತ್ಯ ವಿಜ್ಞಾನ ಮತ್ತು ಸಂಸ್ಕೃತಿ ಚಿಂತನೆ, ಅಜ್ಞಾನ ಮತ್ತು ಅವೈಜ್ಞಾನಿಕ ಮನೋಧರ್ಮದ ವಿರುದ್ಧದ ಹೋರಾಟ. ಇನ್ನು ಸ್ವಾಮಿ ವಿವೇಕಾನಂದರು ಯುವಶಕ್ತಿಗೆ ಪ್ರೇರಕ ಅಥವಾ ರಾಮಕೃಷ್ಣ ಮಿಷನ್ನ ಕೊಡುಗೆಗಳು ಕೇಳ್ತಾರೆ. ಜಾತಿ ವ್ಯವಸ್ಥೆ ವಿರೋಧ, ಶೋಷಣೆ ಮುಕ್ತ ಸಮಾಜ, ಶಿಕ್ಷಣಕ್ಕೆ ಆದ್ಯತೆ, ಸಮಾಜ ಸುಧಾರಣಾ ಕಾನೂನು, ಭಾರತೀಯ ಸಂಸ್ಕೃತಿ ಪ್ರಚಾರ, ವ್ಯಕ್ತಿ ವ್ಯಕ್ತಿಯ ಇರುವಿಕೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವ, ಚಿಕಾಗೋ ಸಮ್ಮೇಳನದಲ್ಲಿ ಸರ್ವಧರ್ಮ ಸಹಿಷ್ಣುತೆ ಪ್ರತಿಪಾದನೆ, ಭಾರತೀಯ ಸಂಸ್ಕೃತಿಯ ಪ್ರಚಾರ. ಇನ್ನು ಅನಿಬೆಸೆಂಟ್ ಥಿಯೋಸಾಫಿಕಲ್ ಸೊಸೈಟಿ ಕೊಡುಗೆಗಳು ಕೇಳಿದಾಗ ಭಾರತೀಯ ಸಂಸ್ಕೃತಿ ಶ್ರೇಷ್ಠ ಅಂತ ಹೇಳ್ತಾರೆ. ಭಗವದ್ಗೀತೆ ಇಂಗ್ಲಿಷ್ಗೆ ಅನುವಾದ, ಎಲ್ಲ ವರ್ಗದವರಿಗೂ ಶಿಕ್ಷಣ, ಬನಾರಸ್ ಹಿಂದೂ ಕಾಲೇಜ್ ಆರಂಭ, ಸಮಕಾಲೀನ ಸಮಸ್ಯೆ ಚರ್ಚಿಸಲು ನ್ಯೂ ಇಂಡಿಯಾ ಮತ್ತು ಕಾಮನ್ ವೀಲ್ ಪತ್ರಿಕೆ ಆರಂಭ, ಹೋಮ್ ರೂಲ್ ಚಳವಳಿ ಚಾಲನೆ. ಇನ್ನು ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗದ ಕೊಡುಗೆಗಳು ಬಂದಾಗ ಬರೀರಿ. ಮನುಷ್ಯ ಘನತೆಯಿಂದ ಬದುಕಬೇಕಂತ ಹೇಳಿದ್ರು, ಮನುಕುಲಕ್ಕೆ ಒಂದೇ ಜಾತಿ ಒಂದೇ ಧರ್ಮ ಅಂತ ಹೇಳಿದ್ರು, ಇದನ್ನು ಸಾಧಿಸಲು ಶಿಕ್ಷಣ ಮಾರ್ಗ ಅಂತ ಹೇಳಿದ್ರು, ಕೆಳ ಸಮುದಾಯ ಪರ್ಯಾಯ ದೇವಾಲಯ ನಿರ್ಮಾಣ, ವೈಕಂ ಸತ್ಯಾಗ್ರಹ, ಗುರುವಾಯೂರ ದೇವಸ್ಥಾನ ಪ್ರವೇಶ ಚಳುವಳಿ. ಇನ್ನು ಪೇರಿಯಾರ ಚಳುವಳಿಯ ಮುಖ್ಯಾಂಶಗಳು: ದ್ರಾವಿಡ ಚಳುವಳಿ ಆರಂಭ, ಆರ್ಯ ಬ್ರಾಹ್ಮಣ ಶ್ರೇಷ್ಠತೆ ಸಾರುವ ಆಲೋಚನೆ, ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆ ಅಂತಾರೆ, ಜಾತಿ ಲಿಂಗ ತಾರತಮ್ಯ ವಿರೋಧ, ಆತ್ಮಗೌರವ ಚಳವಳಿ, ದ್ರಾವಿಡ ಕಾಳಗಂ ಅಂತಕ್ಕಂಥ ಸಂಘಟನೆಯನ್ನ ಕಟ್ತಾರೆ. ಇಷ್ಟು ನಾನು 5 ಪಾಠಗಳನ್ನು ಹೇಳಿದ್ದೀನಿ. ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ಹೇಳಿದರೆ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಇನ್ನಷ್ಟು ವಿಡಿಯೋಗಳನ್ನು ಹೆಚ್ಚು ಪಾಠಗಳನ್ನು ಸೇರಿಸಿ ವಿಡಿಯೋವನ್ನು ದೊಡ್ಡ ಮಾಡ್ತೀನಿ. ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.